ನಮಸ್ಕಾರ ಪ್ರಿಯ ಬಂಧುಗಳೇ, ನಾನು ನಿಮ್ಮ Pavithra. ಇವತ್ತು ಒಂದೊಳ್ಳೆ ಹೇರ್ ಸ್ಟೈಲ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಎಸ್ಟರ್ಡೇ ಲಾಗಲ್ಲಿ ನಿಮ್ಗೆ ಹೇಳಿದ್ದೆ ಒಂದೇನಾದರೂ ಕ್ರಿಯೇಟಿವ್ ಆಗಿ ಮಾಡಿ ತೋರಿಸ್ತೇನೆ ಅಂತೇಳಿ. ಸೊ ಅದು ಒಂದು ಆಪರ್ಚುನಿಟಿ ಸಿಕ್ತು. ಅದು ಹೇಗೆ ಅಂದರೆ, ನಮ್ಮ ಎದುರುಗಡೆ ಮನೆ ಹುಡುಗಿಗೆ ಇವತ್ತು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಸೊ ಆಗ ಒಂದೊಳ್ಳೆ ಹೇರ್ ಸ್ಟೈಲ್ ಮಾಡಬೇಕು ಅಂತ ಅವಳು ಸ್ಕೂಲಲ್ಲೇ ಹೇಳಿದ್ದಾರೆ. ಸೊ ಈ ಥರದ್ದೇ ಮಾಡಿಸ್ಕೊಬರ್ಬೇಕು ಅಂತೇಳಿ. ಸೊ ನಂದು ಚಿಕ್ಕದಾಗಿ ಪ್ರಯತ್ನ ಪಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಅದು ಹೇರ್ ಸ್ಟ್ರೈಟ್ನರ್ ಬಂದ್ಬಿಟ್ಟು ಸ್ಯಾರಿ ಮಾಡೋದು, ಅಕ್ಕ ಇರೋದ್ರಲ್ಲೇ ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅದರಲ್ಲಿ ನನಗೆ ಬಂದಿರೋ ಮಟ್ಟಿಗೆ ಹೇರ್ ಸ್ಟ್ರೈಟಿಂಗ್ ಮಾಡಿದೆ. ಇನ್ನೂ ಸ್ವಲ್ಪ ಆಗಬೇಕು, ಬಟ್ ಅದು ಮಿಷಿನಲ್ಲಿ ಅಷ್ಟು ಕಂಫರ್ಟ್ ಆಗ್ತಾ ಇರಲಿಲ್ಲ ನನಗೆ. ಅಷ್ಟು ಟ್ರೈ ಮಾಡಿದ್ದೀನಿ. ಈ ಥರ ಹೇರ್ ಸ್ಟೈಲ್ ಮಾಡು ಅಂತ ಅವ್ರ ಮ್ಯಾಮ್ ಹೇಳಿ ಕಳಿಸಿದ್ರು. ಸೊ ನಾನು ಮಾಡಿಬಿಟ್ಟು ಸ್ವಲ್ಪ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಆ ಚಿಕ್ಕ ಚಿಕ್ಕದು ಕ್ಲಿಪ್ಸ್ಗಳನ್ನ ಹಾಕಿದ್ದೀನಿ. ಆ ಕ್ಲಿಪ್ ಅಂದ್ಬಿಟ್ಟು ಫುಲ್ ಕೂರಬೇಕು, ಅದು ಸರಿಯಾಗಿ ಕೂತಿಲ್ಲ. ಸರಿಯಾಗಿ ಕೂತ್ರೆ ಅದು ಫಿಟ್ಟಾಗಿ ಕರೆಕ್ಟಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು ಅಲ್ವಾ. ಸೊ ಇದು ಫಿನಿಶಿಂಗ್ ಈ ಥರ ಬಂದಿದೆ. ಇದು ನೆಕ್ಸ್ಟ್ ಹೇರ್ ಸ್ಟೈಲು, ಇದೊಂದು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ, ಮೆಸ್ಸಿ ಹೇರ್ ಸ್ಟೈಲ್ ಅಂತೇಳಿ. ಸೊ ಇವ್ರಿಗಿದು ತುಂಬ ಇಷ್ಟ ಅಂತೆ. ಸೊ ಇವರು ಕೂಡ ಒಂದು ರಿಸೆಪ್ಷನ್ನಿಗೆ ರೆಡಿ ಆಗ್ತಾರೋ ಅಂಥದ್ದು. ಸೊ ತುಂಬ ಚೆನ್ನಾಗಿದೆ, ಮೆಸ್ಸಿ ಹೇರ್ ಸ್ಟೈಲ್ ಹಾಕಿ ಅಂತ ಪರ್ಟಿಕ್ಯುಲರಾಗಿ ಕೇಳಿದ್ರು. ಸೊ ಹಾಗಾಗಿ ಅವರಿಗೆ ಇದೊಂದು ಮೆಸ್ಸಿ ಹೇರ್ ಸ್ಟೈಲ್ ಟ್ರೈ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇದು ಫಸ್ಟ್ ಟೈಮ್ ನೀವು ನಾನು ಲಾಗ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮಂಥವರಿಗೆ ನೀವು ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದಷ್ಟು ನಮಗೆ ಖುಷಿಯಾಗುತ್ತೆ, ಇನ್ನೂ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಸೊ ನೋಡ್ತಾ ಇರ್ಬೋದು, ಹೇರ್ ಸ್ಟೈಲ್ ಸಕ್ಕತ್ತಾಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿಬಿಡಿ, ಮತ್ತು ಒಂದು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಓಕೆ, ನಮ್ಮ ಏನು ಹೇಳೋದು, ಹೊಸ ಪ್ರತಿಭೆಗೆ, ಹೊಸ ಒಂದು ಪ್ರಯತ್ನಕ್ಕೆ ಒಂದು ಏನು ಹೇಳೋದು, ಬೆಂಬಲವಾಗಿ, ಒಂದು ಸಪೋರ್ಟಿಂಗಾಗಿ ನಿಮ್ಮಿಂದ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೋಡಿ, ಈ ಥರ ಸಿಂಪಲಾಗಿ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಈ ಹೇರ್ ಸ್ಟೈಲು ಅಲ್ವಾ. ಫೈನಲಿ ಈ ಥರ ಬರುತ್ತೆ ನೋಡಿ. ಅದಾದಮೇಲೆ ಬಂದ್ಬಿಟ್ಟು ನೆಕ್ಸ್ಟು ನಾವೊಂದು ಇದಕ್ಕೆ ಹೋಗಿದ್ವಿ, ಫ್ರೀಡಮ್ ಪಾರ್ಕಲ್ಲಿ ಒಂದು ಫಂಕ್ಷನ್ ಇತ್ತು. ಸೊ ಆ ಫಂಕ್ಷನಲ್ಲಿ ನಮ್ಮ ಮಕ್ಕಳು ನೋಡಿ ಎಷ್ಟು ಸಕ್ಕದಾಗಿ ಕುಣಿತಿದ್ದಾರೆ ಅಂದರೆ, ಎಂಜಾಯ್ ಮಾಡ್ತಿದ್ದಾರೆ ಅಂದರೆ, ಅದು ಆಲ್ರೆಡಿ ಮುಗ್ದೋಗಿದೆ. ಸೊ ಹಳೆ ವೀಡಿಯೋ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಈಗ ಸ್ವಲ್ಪ ಫ್ರೀ ಇದ್ದೆ ಅಂತೇಳಿ ಜಸ್ಟ್ ಹಾಕಿದ್ದೀನಿ. ಮತ್ತು ಈಗ ಹೋಗಿ ಫ್ರೀಡಮ್ ಪಾರ್ಕಲ್ಲಿ ಈ ಥರ ಗೇಮ್ಸ್ ಎಲ್ಲ ಇದೆ ಅಂತ ಮತ್ತು ಹೋಗಿ ನೀವು ಬೈಕೋಬಾರ್ದಲ್ವಾ. ಸೊ ಅದಕ್ಕೋಸ್ಕರ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ನನ್ನ ಸೊಸೆ ಮತ್ತು ನನ್ನ ಮಗಳು ನಾವೆಲ್ಲೋದ್ರೂ ಕೂಡ ಒಟ್ಟಿಗೆ ಇರ್ತಾರೆ. ಇದು ಒಳಗಡೆ ಬಂದ್ಬಿಟ್ಟು ತುಂಬ ಕವಿಗಳ್ದು, ಆಮೇಲೆ ಈಗಿನ ಪೊಲಿಟಿಷಿಯನ್ಸು, ಆಮೇಲೆ ಬಟರ್ಫ್ಲೈ ಇದು ದೊಡ್ಡದಾಗಿ ಮಾಡಿದರು. ಆ ವಿಡಿಯೋ ನಾನು ಇದರಲ್ಲಿ ಹಾಕಿಲ್ಲ. ಸೊ ಒಳಗಡೆ ಬಂದ್ಬಿಟ್ಟು ಎಕ್ಸಿಬಿಷನ್, ಎಲ್ಲ ಪ್ರಾಣಿ ಪಕ್ಷಿ ಆಮೇಲೆ ಜೇನು ಈ ಥರದ್ದೆಲ್ಲದು ಕೂಡ ಎಕ್ಸಿಬಿಷನ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು, ಫುಲ್ ಆ್ಯಕ್ಟಿವಿಟೀಸು ಸಕ್ಕತ್ತಾಗಿದೆ, ಲೈಟಿಂಗ್ಸ್ ಎಲ್ಲ.
ಹೋದರೆ ಆಚೆ ಬರೋ ಮನಸ್ಸೇ ಆಗಲ್ಲ, ಅಷ್ಟು ಕಣ್ಣಿಗೆ ತುಂಬ ಅಷ್ಟು ಥಿಂಗ್ಸ್ಗಳಿದ್ದಾವೆ. ಮತ್ತು ಹಾಗೆ ಸ್ನ್ಯಾಕು, ಚುರುಮುರಿ ಎಲ್ಲ ಥರದ್ದು. ಸಂಜೆ ಆದಕ್ಷಣ ಏನಾದರೂ ಬಾಯಿಗೆ ತಿಂತಾ ಇರಬೇಕು ಅನ್ಸುತ್ತಲ್ವಾ? ಸೊ ಇದು ಮಂಕಿದು ನೋಡಿ, ನೋಡುವಾಗಲೇ ಅಟ್ರಾಕ್ಟಿವ್ ಅನಿಸುತ್ತೆ. ಮತ್ತು ಇದು ಫ್ರೂಟ್ಸು, ಎಲ್ಲ ಫ್ರೂಟ್ಸಿಗೂ ಒಂದೊಂದು ಡಿಸೈನ್ ಮಾಡಿಬಿಟ್ಟು ಇಟ್ಟಿರ್ತಾರೆ. ಫ್ರೆಶ್ ಜ್ಯೂಸು ನಾವು ಯಾವ್ದು ಸೆಲೆಕ್ಷನ್ ಮಾಡ್ತೀವೋ ಅದು ಜ್ಯೂಸನ್ನ ಮಾಡಿಕೊಡ್ತಾರೆ. ನಮ್ಮ ಮಕ್ಕಳಿಗೆ ನಾವು ಬಂದ್ಬಿಟ್ಟು ಮಿಕ್ಸ್ ಫ್ರೂಟ್ಸ್ ಅಲ್ಲ, ಇದು ಕರ್ಬೂಜ ತೊಗೊಂಡ್ವಿ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಖುಷಿಯಾಗಿ ಕುಡಿತಿದ್ದಾರೆ ಅಂದರೆ ನಮಗೆ ಇಟ್ಕೊಳ್ಳೋಕ್ಕೂ ಬಿಡ್ತಿಲ್ಲ, ಅವರೇ ಕುಡಿತಿದ್ದಾರೆ. ಇದು ಬಂದ್ಬಿಟ್ಟು ನಮ್ಮ ಅತ್ತೆ ಮತ್ತು ನನ್ನ ಸೊಸೆ, ಅವರಿಬ್ಬರು ಟ್ರೈನ್ ಆಟ ಆಡ್ಸೋಣ ಅಂತೇಳಿ ಅವಳು ಒಬ್ಬಳೇ ಕೂರಲ್ಲ ಅಂತ ನಮ್ಮ ಅತ್ತೆ ಕೂತಿದ್ದಾರೆ. ನೋಡ್ತಾ ಇರ್ಬೋದು ನೀವು, <laughs> ಸಖತ್ ಎಂಜಾಯ್ ಮಾಡೋದು. ಮತ್ತು ಈ ಫ್ಲೈಟಲ್ಲಿ ನೋಡಿ ನನ್ನ ಅಳಿಯ ಇದ್ದಾನೆ, ರೆಡ್ ಮತ್ತು ಗ್ರೀನ್ ಕಲರ್ ಟಿ ಶರ್ಟ್ಸ್, ಅವನೇ ನನ್ನ ಅಳಿಯ, ಗೌರವ್ ಕಲಾರಿ ಅಂತೇಳಿ. ಅವನು ಕೂಡ ಸಖತ್ತಾಗಿ ಆಟ ಆಡ್ದ ಮಾತ್ರ, ತುಂಬ ಜಾಲಿ ಮಾಡಿದ್ರು ನಮ್ಮ ಮೂರು ಜನ ಮಕ್ಕಳು ಕೂಡ. ಇನ್ನು ಲಾಸ್ಟಿಗೆ ನನ್ನ ಸೊಸೆ ನನ್ನ ಮಗ ಬಂದ್ಬಿಟ್ಟು ಐಸ್ ಕ್ರೀಮ್ ಅತ್ತೆ ಐಸ್ ಕ್ರೀಮ್ ಅತ್ತೆ ಅಂತ ಇದ್ದರು. ಸೊ ಐಸ್ ಕ್ರೀಮ್ ಕೊಡಿಸಿದ್ವಿ. ಮಮ್ಮಿ ಐಸ್ ಕ್ರೀಮ್ ಅಂತ ಇವನು ಕಾಡ್ತಾ ಇದ್ದ. ಸೊ ಇಬ್ಬರು ಸೇರಿ ಐಸ್ ಕ್ರೀಮಲ್ಲಿ ಸಖತ್ತ ಜಾಲಿ ಮಾಡಿದ್ದಾರೆ. ಇದು ಬಂದ್ಬಿಟ್ಟು Darshan, challenging star Darshan big fan ನಾನು. ಸೊ ನನ್ನ ಮಗನಿಗೆ ಸುಂಟರಗಾಳಿ ಸಾಂಗ್ ಹಾಕಿದ್ದೀನಿ. ಆ ಸಾಂಗಿಗೆ ಎಷ್ಟು ಸ್ಟೆಪ್ ಹಾಕಿದ್ದಾನೆ ನೋಡಿ ಫುಲ್ಲು. ಈ ವಿಡಿಯೋ ನೋಡಬೇಕು ಅಂದರೆ ನಾನು ಇನ್ಸ್ಟಾದಲ್ಲಿ ಚೆಕ್ ಮಾಡಿ, ಸುಂಟರಗಾಳಿ ಸಾಂಗಲ್ಲಿ ಈ ಒಂದು ಡ್ಯಾನ್ಸ್ ಮಾಡಿದ್ದೆ ನಾನು. ಸೊ ಇದರಲ್ಲಿ ಸುಮ್ಮನೆ ಈ ಲಾಗಲ್ಲಿ ಸೇರಿಸೋಣ ಅಂತ ಹಾಕಿದೆ ನಾನು. ಸೊ ನನ್ನ ಮಗನ ಬೈಕ್ ರೈಡ್ ಅಂದರೆ ತುಂಬಾ ಇಷ್ಟ. ಸೊ ಈ ಆ್ಯಕ್ಟಿವಿಟೀಸ್ ಕೂಡ ನನ್ನ ಸೊಸೆ ಮತ್ತು ನನ್ನ ಮಗ ಆಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನನ್ನ ಸೊಸೆ ಮತ್ತು ನಮ್ಮ ನಾದಿನಿ ದೀಪಿಕಾ ಅಂತೇಳಿ, ಮತ್ತು ಅವರ ಹಸ್ಬೆಂಡ್ ಶರತ್ ಅಂತೇಳಿ, ಅವರು ಈ ಒಂದು ಬೈಕ್ ರೈಡ್ ಆದಮೇಲೆ ಅವ್ರು ನಮಗೆ ಸಿಕ್ಕರು, ಜಾಯ್ನ್ ಆಯಿದರು. ಅದಾದಮೇಲೆ ಹಳೆ ಇದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಹೆಲಿಕಾಪ್ಟರ್ ಮೇಲೆ ಹೋಗೋದಿದೆಯಲ್ಲ ಅಳಿಯ ಗೌರವ್ ಅಂತ ಹೇಳ್ದಲ್ಲ, ಸೊ ಅವ್ರ ಫ್ಯಾಮಿಲಿ ಆವಾಗ ಬಂದು ಜಾಯ್ನ್ ಆಗುತ್ತೆ. ಸೊ ಆಗ ಅವನು ಕೂಡ ಸೇರಿಸಿದ್ದೀನಿ ಇದರಲ್ಲಿ. Okay, bye, take care, next.